Hi, welcome back to my YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೆ ಅಲ್ವಾ, ಇವತ್ತು ನಮ್ಮ ಅಜ್ಜಿ ತಿಂಗಳು ತಿಥಿ ಇದೆ ಅಂತ. ಸೊ ಇವತ್ತಿನ ವ್ಲಾಗ್ ಅದೇನೆ. ಸ್ಕಿಪ್ ಮಾಡದೆ ಫುಲ್ ವೀಡಿಯೋಸ್ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಮತ್ತು ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಮತ್ತು ಯಾರೆಲ್ಲ ನಮ್ಮ ವೀಡಿಯೋಸ್ನ ನೋಡ್ತಿದ್ದೀರೋ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ. ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಿರೋರು ಕೂಡ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ತಾನೇ ಜಸ್ಟ್ ಎದ್ದು ರೆಡಿ ಆಗ್ತಾಯಿದ್ದೀನಿ. ನಾನು ಇವತ್ತು ಎದ್ದಿರೋದೇ ಲೇಟು, 9 ಗಂಟೆಗೆ ಎದ್ದಿದ್ದೀನಿ. ನಮ್ಮಮ್ಮ ಬೇಗ ಎದ್ದೇಳು ಅಂತಲೂ ಹೇಳಿದರು, ಆದರೂ ನೈಟ್ ಟೈಮ್ ಲೇಟಾಗಿ ಮಲ್ಕೊಳ್ಳೋದು, ಪಾಪು ನಿದ್ದೆ ಮಾಡಲ್ಲ ನೈಟ್ ಟೈಮ್. ಅದಕ್ಕೆ ನಾನು ಬೆಳಿಗ್ಗೆ ಟೈಮ್ ಲೇಟಾಗಿ ಎದ್ದೇಳ್ತೀನಿ. ಪೂಜೆ ಇದೆ ಅಂತ ಹೇಳಿದರು, ಆದರೂ ಲೇಟಾಗಿ ಎದ್ದಿದ್ದೀನಿ 9 ಗಂಟೆಗೆ. ನಾನು ಎದ್ದು ಒಂದು ಲೋಟ ಕಾಫಿ ಕುಡಿದ್ಬಿಟ್ಟು ನಾನು ಸ್ನಾನ ಮಾಡಿಕೊಂಡು ಪಾಪುಗೂ ಮತ್ತು ನನ್ನ ದೊಡ್ಡ ಮಗಳಿಗೂ ಸ್ನಾನ ಮಾಡಿಸ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಅಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಕೂಡ ಬಂದರು, ಅವ್ರನ್ನ ಹಾಗೆ ವೀಡಿಯೋ ಮಾಡಿಕೊಂಡೆ. ಹೊರಗಡೆ ಹೋಗಿ ನೋಡಿದ್ರೆ ಆಲೇ ನಮ್ಮಮ್ಮ ಕಸ ಗುಡಿಸಿ ಮನೆ ಒರೆಸಿ ಆಲೇ ಮತ್ತೆ ದೀಪ ಹಚ್ಚಿದ್ದಾರೆ, ಮನೆಯೆಲ್ಲ ಕ್ಲೀನ್ ಮಾಡಿದ್ದಾರೆ ನೋಡಿ. ದೇವ್ರ ಪೂಜೆನೂ ಕೂಡ ಹಾಲೆ ಮಾಡಿದ್ದಾರೆ. ಇನ್ನು ಅಪ್ಪ ಹಾಲೆ ಅಡುಗೆಗೆಲ್ಲ ರೆಡಿ ಮಾಡ್ಕೋತಿದ್ದಾರೆ. ಹೊರಗಡೆ ಕುತ್ಕೊಂಡೆಲ್ಲ ಐಟಮ್ಸ್ ಎಲ್ಲ ಕಟ್ ಮಾಡಿ ಮಸಾಲೆಗೆ ಏನೇನು ಬೇಕೋ ಅದೆಲ್ಲ ಹಾಕ್ಕೊಡ್ತಿದ್ದಾರೆ ಅಮ್ಮಂಗೆ. ನಮ್ಮಮ್ಮ ಒಳಗಡೆ ಮಿಕ್ಸಿಲೆಲ್ಲ ರುಬ್ಬಿಟ್ಕೊಂಡು ಎಲ್ಲ ಒಂದು ಕಡೆ ಬೋಸಿಗೆ ಹಾಕೋತಿದ್ದಾರೆ. ಅಷ್ಟರಲ್ಲಿ ನಾನು ದೋಸೆ ಹಾಕೋತಿದ್ದೆ. ನನಗೂ ನನ್ನ ಮಗಳಿಗೂ ಹೊಟ್ಟೆ ಹಸಿತಿತ್ತು, ಅದಕ್ಕೋಸ್ಕರ ದೋಸೆ ಹಾಕೊಂಡು ತಿಂತಾಯಿದ್ದೀವಿ. ನಾವು ಎಡೆ ಇಕ್ಕೋ ತನಕನೂ ಅದನ್ನು ಏನು ಎಂದೂ ಮಾಡಲ್ಲ, ಅದು ಎಡೆ ಇಕ್ಕೋ ತನಕನೂ ಊಟ ಮಾಡಲ್ಲ. ಬಟ್ ನಾನು ಮತ್ತು ಪಾಪುಗೆ ಹೊಟ್ಟೆ ಹಸ್ಕೊಂಡಿರ್ಬೇಕಾಗುತ್ತಲ್ಲ ಅಂತ ಅಮ್ಮ ಸ್ವಲ್ಪ ಸಂಪಳ ಎತ್ತಿಟ್ಟಿದ್ರು, ಅದರಲ್ಲೇ ಸ್ವಲ್ಪ ಹಾಕ್ಕೊಂಡು ತಿಂತಾಯಿದ್ದೀವಿ. ಬಾಣ್ತಿ ಅಲ್ವಾ, ಸೊ ಅದಕ್ಕೆ ಅಮ್ಮ ಏನಾಗಲ್ಲ ಅಂದ್ಬಿಟ್ಟು ಎತ್ತಿಟ್ಬಿಟ್ಟು ಕೊಟ್ಟಿದ್ದಾರೆ. ಇನ್ನು ಅಷ್ಟರಲ್ಲೆಲ್ಲ ಮಸಾಲೆ ಎಲ್ಲ ಹಾಡ್ಸ್ಕೊಂಡಾಯಿತು. ಇನ್ನು ನಮ್ಮ ಹಸ್ಬೆಂಡ್ ಕೂಡ ನಮ್ಮ ಪಾಪು ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ನಮ್ಮ ಅತ್ತೆ ಕೂಡ ಬಂದಿದ್ರು, ಎಲ್ಲ ಅಂಟ್ಕೊಂಡಿತ್ತಲ್ಲ ಹಾಗೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ನಮ್ಮಪ್ಪ ಆಲ್ರೆಡಿ ಹೊರಗಡೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಮಟನ್ ಸಾಂಬಾರು ಮಾಡ್ತಾ ಇದ್ದಾರೆ. ಫಸ್ಟು ಮಟನ್ ಸಾಂಬಾರು ಇಟ್ಟಿದ್ದಾರೆ, ಮಟನ್ ಬೇಯೋದಕ್ಕೆ ಇಟ್ಟಿದ್ದಾರೆ. ಇವಾಗ ಹೊರಗಡೆ ಹಾಲಿದೆಯಲ್ಲ ಅಲ್ಲೇ ಮಾಡ್ತಿದ್ದಾರೆ. ದೊಡ್ಡದಾಗಿದೆ ಹಾಲು. ನಾವು ಅಪ್ಪನೇ ಏನೇ ಫಂಕ್ಷನ್ ಬಂದ್ರೂ ಅಪ್ಪನೇ ಎಲ್ಲ ಮಾಡೋದು. ಈ ಥರ ಮಟನ್ ಸಾಂಬಾರು, ಚಿಕನ್ ಚಾಪ್ಸ್ ಎಲ್ಲ ನಮ್ಮ ಅಪ್ಪನೇ ಮಾಡ್ತಾರೆ. ಅಮ್ಮನ ಜೊತೆ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಅಮ್ಮಂಗೂ.
ಮಾಡಬೇಕಾಗುತ್ತೆ ಅಂತ ನಮ್ಮ ಅಪ್ಪನ ಹಾಗೆ ಹೆಲ್ಪ್ ಮಾಡ್ತಿದ್ದಾರೆ. ನೆಂಟರು ಕೂಡ ಯಾರೂ ಬಂದಿಲ್ಲ, ಯಾರಿಗೂ ಹೇಳಿಲ್ಲ ಅಷ್ಟು. ಇನ್ನೇನಿದು ಸಿಂಪಲ್ ಆಗಲ್ಲ ಮಾಡ್ತಿರೋದು, ಸೊ ಅದಕ್ಕೇ ನಾವು ನಾವೇ ಮಾಡ್ಕೋತಿರೋದು. ಇನ್ನು ಅಪ್ಪ ಫ್ರೆಂಡ್ಸಿಗೆ ಹೇಳಿದ್ದಾರೆ, ಇನ್ನು ಅವ್ರ ಫ್ರೆಂಡ್ಸ್ಗಳು ಬರ್ತಾರೆ ಅಷ್ಟೇ. ಮಟನ್ ಒಂದು 3 ಕೆಜಿಗೆ ಹೇಳಿದ್ದಾರೆ, ಚಿಕನ್ 5 ಕೆಜಿಗೆ ಹೇಳಿದ್ದಾರೆ. ಇನ್ನೇನು ಮಟನ್ ಸಾರು ರೆಡಿ ಆಗ್ತಿದೆ, ಮಟನ್ ಸಾರು ಕೂಡ ರೆಡಿ ಆಯಿತು.
ಇನ್ನು ನೆಕ್ಸ್ಟ್ ನಮ್ಮ ಅತ್ತೆ ಪಾತ್ರೆ ಬೆಳಗ್ತಿದ್ರು. ಅವ್ರಿಗೆ ಒಂದು ವೀಡಿಯೋ ಮಾಡೋಣ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಅವ್ರು ಏನು ವೀಡಿಯೋ ಮಾಡ್ಕೋತಿದ್ಯಾ ಅಂತ ನಾನು ನೋಡ್ತಿದ್ದಾರೆ. ಇವ್ರು ನಮ್ಮ ಅಪ್ಪನ ತಂಗಿ.
ಇನ್ನು ಪಾಪು ಕೂಡ ಹೊರಗಡೆ ಆಟ ಆಡ್ತಿದ್ದಾಳೆ ಅವರಪ್ಪನ ಜೊತೆ. ಇವರು ನಮ್ಮ ಅತ್ತೆ, ನನ್ನ ಮಗಳು, ಅವರಿಬ್ಬರು ಆಟ ಆಡ್ತಿದ್ದಾರೆ.
ನೋಡು.
ಇನ್ನು ನಮ್ಮಮ್ಮನ ಸ್ವಲ್ಪ ಹಾಗೆ ವೀಡಿಯೋ ಮಾಡೋಣ ಅಂದ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ಇವನು ನನ್ನ ತಮ್ಮ, ಅವನು ರೀಲ್ಸ್ ಮಾಡೋದಕ್ಕೆ ಅಂದ್ಬಿಟ್ಟು ಅವನು ರೆಡಿ ಮಾಡ್ಕೋತಿದ್ದಾನೆ. ನೆಕ್ಸ್ಟು ಮಟನ್ ಸಾಂಬಾರು ಆಯ್ತಲ್ಲ, ಇವಾಗ ಚಿಕನ್ ಚಾಪ್ಸ್ ಇಟ್ಟಿದ್ದಾರೆ. ಚಿಕನ್ ಚಾಪ್ಸ್ ಬೇಯೋದಕ್ಕೆ ಇಟ್ಟಿದ್ದಾರೆ ಇವಾಗ. ಅದಕ್ಕೆ ಮಸಾಲೆ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡ್ತಾಯಿದ್ದಾರೆ ಮಸಾಲೆನ. ಮಸಾಲೆ ಕೂಡ ಹಾಕಾಯಿತು. ಈ ಚಾಪ್ಸ್ ಕೂಡ ಇನ್ನೇನೋ ರೆಡಿ ಆಗುತ್ತೆ. ನಮ್ಮಪ್ಪ ಚಿಕನ್ ಮಾಡ್ತಿದ್ರು, ಅದಕ್ಕೆ ನನ್ನ ತಮ್ಮ ಬಂದು ನಮ್ಮಮ್ಮನ ಕರ್ಕೊಂಡು ಹೋಗಿದ್ದಾನೆ. ಅಪ್ಪ ಚಿಕನ್ ಮಾಡ್ತಿದ್ದಾರಲ್ಲ ಬಾ ನಾವು ರೀಲ್ಸ್ ಮಾಡೋಣ ಅಂದ್ಬಿಟ್ಟು. ನೋಡಿ ರೀಲ್ಸ್ ಮಾಡ್ತಿದ್ದಾನೆ ಯಾವುದೋ ಒಂದು ಸಾಂಗಿಗೆ. ಯಾವ ಸಾಂಗು ಅವ್ನಿಗೆ ಗೊತ್ತಿಲ್ಲ, ಅವನೊಂದು ಸಾಂಗ್ಗೆ ಹಾಗೆ ರೀಲ್ಸ್ ಮಾಡಿಕೊಂಡು ಆಟ ಆಡ್ತಿದ್ದಾರೆ. ಇನ್ನು ಅವರು ರೀಲ್ಸ್ ಮಾಡಲಿ ಅಂದ್ಬಿಟ್ಟು ಹಾಗೆ ನೋಡ್ಕೊಂಡು ಬಂದೆ. ಮತ್ತು ನನ್ನ ಮಗಳು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂದ್ಬಿಟ್ಟು, ನನಗೆ ಇನ್ನೇನು ಕೆಲಸ ಇರಲಿಲ್ವಲ್ಲ, ಅದಕ್ಕೆ ನಾನು ಮತ್ತು ಪಾಪು ಆಟ ಆಡ್ತಿದ್ವಿ. ನಾನೇನು ಇವತ್ತೇನು ಕೆಲಸ ಮಾಡಿಲ್ಲ, ಅಪ್ಪ ಇದ್ದಾರಲ್ಲ ಏನು ಮಾಡಿಸೋದು ಇಲ್ಲ ನಮ್ಮಪ್ಪ ಇದ್ದಾಗ. ಅಮ್ಮ ಏನಾದರೂ ಒಬ್ಬರೇ ಇದ್ದಾಗ ನಾನು ಅವಾಗವಾಗ ಸ್ವಲ್ಪ ಸ್ವಲ್ಪ ಮಾಡಿಕೊಡ್ತೀನಿ ಅಷ್ಟೇ. ಏಕೆ ಬಾಣಂತಿ ಕೈಲಿ ಮಾಡಿಸ್ಬಾರ್ದು ಅಂದ್ಬಿಟ್ಟು ನಮ್ಮಪ್ಪ ಏನು ಮಾಡಿಸಲ್ಲ. ನನ್ನ ಮಗಳು ಏನೋ ಅಡುಗೆ ಮಾಡ್ತಿದ್ದೀನಿ ಅಂದ್ಬಿಟ್ಟು ಸೊಪ್ಪು ಇಟ್ಕೊಂಡು ಕೂತಿದ್ದಾಳೆ. ಉಪ್ಪು ಸಾಂಬಾರು ಮಾಡ್ತಿದ್ದಾಳಂತೆ. ಅಲ್ಲಿ ಮಟನ್ ಸಾಂಬಾರು ಮಾಡ್ತಿದ್ರೆ ಅವಳು ಉಪ್ಪು ಸಾರು ಮಾಡ್ತಿದ್ದೀನಿ ಅಂದ್ಬಿಟ್ಟು ಸೊಪ್ಪು ಕಿತ್ಕೊಂಡು ಉಪ್ಪು ಸಾರು ಮಾಡ್ತಾ ಇದ್ದಾಳೆ. ನೆಕ್ಸ್ಟು ವಡೆ ಹಾಕ್ತಿದ್ದಾರೆ. ವಡೆ ಮತ್ತು ಉದ್ನೊಡೆ ಮಾಡ್ತಾಯಿದ್ದಾರೆ. ನಮ್ಮಪ್ಪ, ನಮ್ಮ ಮಮ್ಮಿ, ನಮ್ಮ ಅತ್ತೆ ಮೂರು ಜನ ಸೇರ್ಕೊಂಡು ಹಾಕ್ತಿದ್ದಾರೆ. ಇನ್ನೊಬ್ರು ಅತ್ತೆ ಇದ್ದರು, ಅವ್ರು ಕೂಡ ಬಂದಿಲ್ಲ. ಅವರು ಊಟ ಮಾಡೋ ಹಾಗಿಲ್ಲ ಅಂದ್ಬಿಟ್ಟು ಬಂದಿಲ್ಲ. ಮತ್ತು ನಮ್ಮ ಅಕ್ಕನೂ ಕೂಡ ಬಂದಿಲ್ಲ. ಅವಳು ಇವಾಗ ವಿಡಿಯೋ ಕಾಲ್ ಮಾಡಿಬಿಟ್ಟು ಹಾಗೆ ಮಾತಾಡ್ತಿದ್ದಾಳೆ. ನಾನು ಬರಬೇಕಿತ್ತು, ಮಿಸ್ ಆಯಿತು ಇವತ್ತು ಅಂದ್ಕೊಂಡು. ಒಬ್ಬ ಒಬ್ಬಳೇ ಇದ್ದಾಳೆ, ಅವಳೊಬ್ಳು ಮಿಸ್ ಆದ್ಲು ಇವಾಗ.
ಒಂದು ಕೊಡು.
ನೋಡಿ ವಿಡಿಯೋ ಕಾಲಲ್ಲಿ ಮಾತಾಡ್ತಿದ್ದಾಳೆ, ನಾನು ಬರಬೇಕಿತ್ತು ಅಂತ.
ಅದ ಉದ್ನೋಡೆ.
ಇನ್ನು ಅವ್ರು ವಡೆ ಹಾಕ್ತಿದ್ರು. ಇನ್ನು ನೆಕ್ಸ್ಟ್ ಎಲ್ಲ ಇದಾದಮೇಲೆ ಮುದ್ದೆಗೆ ಇಟ್ಟಿದ್ದಾರೆ. ಇವಾಗ ಮುದ್ದೆ ಕೂಡ ರೆಡಿ ಆಗ್ತೈತೆ. ಇನ್ನು ನೆಕ್ಸ್ಟ್ ದೋಸೆ ಒಂದು ಹಾಕೋದಿತ್ತು, ಅದು ನನ್ನ ತಮ್ಮ ನಾನು ಹಾಕ್ತೀನಿ ಅಂದ್ಬಿಟ್ಟು ಅವನು ಹಾಕ್ತಿದ್ದಾನೆ. ಅವನಿಗೆ ಮಾಡೋದಕ್ಕೆ ಬರಲ್ಲ, ಆದರೂ ಹೇಗೋ ಟ್ರೈ ಮಾಡ್ತಿದ್ದಾನೆ, ಹಾಕ್ತಿದ್ದಾನೆ. ಆದರೂ ದೋಸೆ ಚೆನ್ನಾಗೇ ಬಂತು ನೋಡಿ. ದೋಸೆ ಕೂಡ ರೆಡಿ ಆಯಿತು. ಅಡುಗೆ ಎಲ್ಲ ಈಗ ಎಲ್ಲ ರೆಡಿ ಆಗಿದೆ, ಕೂಡ ರೆಡಿ ಆಯಿತು. ಅಡುಗೆ ಎಲ್ಲ ರೆಡಿ ಆಗಿದೆ.
ಕೊನೆಗೂ ದೋಸೆ.
ಮುದ್ದೆ ಮಾಡಿದ್ದಾರೆ, ಚಾಪ್ಸ್ ಗೊಜ್ಜು, ಮಟನ್ ಸಾಂಬಾರು, ಅನ್ನ ಮತ್ತು ವಡೆ, ಉದ್ನೊಡೆ, ಇನ್ನು ಮೊಟ್ಟೆ, ಈರುಳ್ಳಿ, ಸೌತೆಕಾಯಿ, ನಿಂಬೆಹಣ್ಣು, ಇಷ್ಟು ಐಟಮ್ಸ್ ಎಲ್ಲ ಇಡ್ತಾರೆ. ಇನ್ನೂ ಐಟಮ್ಸ್ ಇಡ್ತಾರೆ, ತಿಂಡಿ ಎಲ್ಲ ಮಾಡ್ತಾರೆ. ಸೊ ಇವಾಗ ಮಾಡಿಲ್ಲ, ಅದು 3 ತಿಂಗಳಲ್ಲೇ ಇಟ್ಟಿದ್ರು. ಅದಕ್ಕೆ ಇವಾಗ ಏನಕ್ಕೆ ಬೇಡ ಅಂದ್ಬಿಟ್ಟು ಇನ್ನು ವರ್ಷಕ್ಕೆ ಇಡೋಣ ಅಂದ್ಬಿಟ್ಟು ಸದ್ಯಕ್ಕೆ ಇಷ್ಟು ಮಾಡಿದ್ದಾರೆ. ಮಾಡ್ತಿರೋದು ನಮ್ಮ ಅಪ್ಪಾಜಿಯವ್ರ ಅಮ್ಮಂಗೆ. ಇನ್ನು ನೆಕ್ಸ್ಟು ಪೂಜೆಗೆಲ್ಲ ರೆಡಿ ಆಯಿತು. ಇವಾಗ ಪೂಜೆ ಮಾಡ್ತಿದ್ದಾರೆ. ಇದು ಎಷ್ಟನೇ ತಿಂಗಳು ತಿಥಿ ಅಂದರೆ 4ನೇ ತಿಂಗಳು ತಿಥಿ ಮಾಡ್ತಿದ್ದಾರೆ. 3 ತಿಂಗಳು ನಮ್ಮಪ್ಪ ಊರಲ್ಲಿ ಮಾಡಿದರು, ಸ್ವಂತ ಊರಲ್ಲಿ ಹೊಸಳ್ಳಿ ಅಂತ ಅಲ್ಲೇ ಮಾಡ್ತಿದ್ರು. 3 ತಿಂಗಳು ಮಾಡಿದ್ರು. ಇವಾಗೆಲ್ಲ ಗೂಡೆಲ್ಲ ಕಿತ್ತಾಕಾಯಿತು, ಇವಾಗ ಎಲ್ಲಾದರೂ ಮಾಡ್ಬೋದು ಅಂತ ಹೇಳಿದರು. ಅದಕ್ಕೆ ಈಗ ಇಲ್ಲಿ ಮಾಡ್ಕೊಂಡು ಐಟಮ್ಸ್ ಎಲ್ಲ ಅಲ್ಲಿ ತಗೊಂಡೋಗಿ ಅಲ್ಲಿ ಎಡೆ ಇಕ್ಕೋದಕ್ಕಿಂತ ಇಲ್ಲೇ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಇಲ್ಲೇ ಮಾಡ್ತಿದ್ದಾರೆ. ಇಲ್ಲಿಂದ ಐಟಮ್ಸ್ ತಗೊಂಡೋಗಿ ಅಲ್ಲಿ ಮಾಡೋದ್ರಿಂದ ತುಂಬ ರಿಸ್ಕ್ ಆಗ್ತಿತ್ತು, ಅದಕ್ಕೇ ಬೇಡ ಅಲ್ಲಿ ಅಂದ್ಬಿಟ್ಟು ನಮ್ಮ ಅಜ್ಜಿಗೆ ಇಲ್ಲೇ ಎಡೆ ಇಕ್ತಿದ್ದಾರೆ. ನಮ್ಮ ಅಜ್ಜಿ ಸತ್ತು ಇವಾಗ 4 ತಿಂಗಳಾಯಿತು, ಪಾಪ ಅವ್ರು ತೀರೋದ್ರು. ಪೂಜೆ ಎಲ್ಲ ಆಯಿತು. ಇನ್ನು
ಇನ್ನು ಪೂಜೆ ಎಲ್ಲ ಆದಮೇಲೆ ನಾವು ಪೂಜೆ ಮಾಡಿಬಿಟ್ಟು ಹೊರಗಡೆ ಹೋಗ್ತೀವಿ ಡೋರ್ ಹಚ್ಕೊಂಡು. ಅವರೇನೋ ಬಂದು ಊಟ ಮಾಡ್ತಾರೆ ಅಂತ ಹೇಳ್ತಾರೆ ಆ ಥರ. ಹಾಗೆ ಸಂಪ್ರದಾಯ ಅಲ್ಲ, ಅದಕ್ಕೋಸ್ಕರ ಹಂಗಂತಾರೆ. ಇನ್ನು ಹೊರಗಡೆ ಹೋದ್ವಿ ಡೋರ್ ಹಚ್ಕೊಂಡು ಒಂದು 5 ಮಿನಿಟ್ಸ್ ಇದ್ದು ನೆಕ್ಸ್ಟ್ ಹೊರಗಡೆ ಮತ್ತೆ ಬಂದು ಮತ್ತೆ ದೇವ್ರ ಫೋಟೋಗೆ ಪೂಜೆ ಮಾಡಿ ಪೂಜೆ ಎಲ್ಲ ಮಾಡಿಬಿಟ್ಟು ಪೂಜೆ ಎಲ್ಲ ಆಯಿತು. ನೆಕ್ಸ್ಟ್ ಅಲ್ಲಿ ಐಟಮ್ಸ್ ಎಲ್ಲ ಇಟ್ಟಿದ್ವಲ್ಲ ನಾವು, ಎಡೆ ಇಕ್ಕಿರೋದನ್ನೆಲ್ಲ ಒಂದು ಎಲೆಗೆ ಹಾಕ್ಕೊಂಡು ಎಲ್ಲನೂ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದು ಮರಕ್ಕೆ ಇಟ್ಕೋತೀವಿ. ಆ ಮರಕ್ಕೆ ಇಟ್ಬಿಟ್ಟು ಒಂದು ಹಂಚಿನ ಮನೆ ಮೇಲೆ ಇಡಬೇಕು. ಅದನ್ನು ಹಂಚಿನ ಮನೆ ಮೇಲೆ ಇಡೋದಕ್ಕೆ ತಗೊಂಡು ಹೋಗ್ತಿದ್ದಾರೆ. ಅಲ್ಲಿ ಹಂಚಿನ ಮನೆ ಮೇಲೆ ಇಟ್ಟರೆ ಕಾಗೆ ಬಂದು ತಿನ್ಕೊಂಡು ಹೋಗುತ್ತೆ ಅದೆಲ್ಲ. ಇನ್ನೆಲ್ಲ ಇದೆಲ್ಲ ಇಟ್ಟು ಆಯಿತು, ಪೂಜೆ ಎಲ್ಲ ಮುಗೀತು. ಇನ್ನು ನೆಕ್ಸ್ಟ್ ನಾವೆಲ್ಲ ಕುತ್ಕೊಂಡು ಇವಾಗ ಊಟ ಮಾಡ್ತಾಯಿದ್ದೀವಿ.
ವ್ಲಾಗ್ ಇಷ್ಟೇ. ಯಾರೆಲ್ಲ ನಮ್ಮ ವೀಡಿಯೋಸ್ ನೋಡ್ತಿದ್ದೀರೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.